ಸೊ lalbagh ಸಸ್ಯ ತೋಟ ಯಾರಿಗೆ ತಾನೇ ಪರಿಚಯ ಇಲ್ಲ. ಸೊ ಈ ಒಂದು ರಾಷ್ಟ್ರ ಮತ್ತು ರಾಜ್ಯದ ಹೆಗ್ಗಳಿಕೆಯ ಒಂದು ಸಸ್ಯಶಾಸ್ತ್ರೀಯ ತೋಟ. ಸಾವಿರದ ಎಂಟುನೂರ ಐವತ್ತಾರರಲ್ಲಿ ಬ್ರಿಟಿಷರಿಂದ ಪ್ರಾರಂಭಗೊಂಡ ಈ ಸಸ್ಯಶಾಸ್ತ್ರೀಯ ತೋಟಕ್ಕೆ ಸುಮಾರು ನೂರ ಅರವತ್ತೇಳು ವರ್ಷಗಳು ತುಂಬುತ್ತಾ ಇದೆ. ಇಷ್ಟು ಸುದೀರ್ಘವಾದ ಇತಿಹಾಸ ಇರತಕ್ಕಂಥ lalbagh ಸಸ್ಯ ತೋಟಕ್ಕೆ ಪ್ರಪಂಚದ ಮೂಲೆ ಮೂಲೆಗಳಿಂದ, ದೇಶದ ಮೂಲೆ ಮೂಲೆಗಳಿಂದ ಸಹಸ್ರಾರು ಬಗೆಯ ವಿಶೇಷ ಮತ್ತು ಅಪರೂಪದ ಸಸ್ಯ ಪ್ರಭೇದಗಳನ್ನ ಇಲ್ಲಿಗೆ ಪರಿಚಯ ಮಾಡಿ, ಅದನ್ನ ಪೋಷಣೆ ಮಾಡಿ, ಮತ್ತೆ ಅದನ್ನ ಒಂದು ಏನು ಸಂತಾನೋತ್ಪತ್ತಿ ಮಾಡಿ ಬೇರೆ ಕಡೆ ಕೊಡ್ತಕ್ಕಂಥ ಕಾರ್ಯ ಶತಶತಮಾನಗಳಿಂದ ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಸೊ ಇಂದು lalbagh ಸಸ್ಯ ತೋಟದಲ್ಲಿ ಅತ್ಯಂತ ಆಕರ್ಷಕವಾದಂತಹ, ವಿಶೇಷವಾದಂತಹ, ವೈವಿಧ್ಯವಾದಂತಹ ಮೂರು ಸಾವಿರಕ್ಕೂ ಹೆಚ್ಚು ಸಸ್ಯ ಪ್ರಭೇದಗಳಿವೆ. ಇಂಥ ಒಂದು ಸಸ್ಯ ಪ್ರಭೇದವನ್ನ ಉಳಿಸ್ತಕ್ಕಂಥ, ಸಂರಕ್ಷಿಸ್ತಕ್ಕಂಥ ಹೊಣೆ ಕೇವಲ lalbagh ಆ, ಆ, ಇದು ಏನು ಅಥಾರಿಟಿದಲ್ಲ, ಇದು ಸರ್ವರ ಹೊಣೆ ಕೂಡ. ಆ ಒಂದು ವಿಷಯವನ್ನ ಗಮನದಲ್ಲಿಟ್ಕೊಂಡು ತೋಟಗಾರಿಕೆ ಇಲಾಖೆ ಆಯೋಜನೆ ಮಾಡ್ತಕ್ಕಂಥ ಫಲಪುಷ್ಪ ಪ್ರದರ್ಶನ ಇರ್ಬೋದು, ಮೇಳ ಇರ್ಬೋದು, ಹಲವಾರು ಪರಿಣಾಮಕಾರಿ ಸುಧಾರಣಾ ಕ್ರಮಗಳನ್ನ ತೆಗೆದುಕೊಂಡಿದ್ದೀವಿ. ಬಹುಶಃ ತಾವಿಲ್ಲಿ ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಇರ್ತಕ್ಕಂಥ ಏನು ತೋಟಗಾರಿಕೆಗೆ ಪೂರಕವಾದಂತ ಮಳಿಗೆಗಳನ್ನ ಆ, ನಾವು ನೀಡಿದ್ದೇವೆ. ಫಲಪುಷ್ಪ ಪ್ರದರ್ಶನವನ್ನ ವೀಕ್ಷಿಸಲು ಬರ್ತಕ್ಕಂಥ ಪ್ರವಾಸಿಗರಿಗೆ ಬೇಕಾದಂತಹ ಸಸಿಗಳು, ಗಿಡಗಳು, ಬೀಜಗಳು, ಬೇಕಾದಂತ ಪರಿಕರಗಳನ್ನ ಒದಗಿಸ್ತಕ್ಕಂಥ ಮಳಿಗೆಗಳಿದೆ. ಅದರ ಜೊತೆಗೆ ಇಡೀ lalbagh ಸಸ್ಯ ತೋಟವನ್ನ ಪ್ಲಾಸ್ಟಿಕ್ ಮುಕ್ತ ಮಾಡ್ಲಿಕ್ಕೆ ಕಂಕಣಬದ್ಧರಾಗಿದ್ದೇವೆ. ಸೊ ನಮ್ಮೆಲ್ಲ ಆ, ನುರಿತ ಮತ್ತು ಆ, ನುರಿತ ಸಿಬ್ಬಂದಿಗಳ ಜೊತೆಗೆ ಸಾಕಷ್ಟು ವಾಲಂಟರಿ ಆರ್ಗನೈಸೇಷನ್ಸ್ ನಮ್ಮ ಆ, ಜೊತೆಗೂಡಿವೆ. ಸುಮಾರು ಐನೂರಕ್ಕೂ ಹೆಚ್ಚು ವಾಲಂಟರಿ ಏನು ಮೆಂಬರ್ಸು ಈ ಒಂದು lalbagh ಅನ್ನ ಪರಿಸರ ಪ್ರಿಯವಾಗಿ, ಪ್ಲಾಸ್ಟಿಕ್ ಮುಕ್ತವಾಗಿ, ಅತ್ಯಂತ ಸ್ವಚ್ಛಂದವಾಗಿ ಮಾಡ್ತಕ್ಕಂತ ಕೈಂಕರ್ಯಕ್ಕೆ ಕೈ ಜೋಡಿಸಿದೆ. ಇವತ್ತು ತಾವು ನೋಡ್ತಾ ಇದ್ದೀರಾ, lalbaghನಲ್ಲಿ ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿದ್ದಾರೆ. ಆದ್ರೂ ಕೂಡ ಎಲ್ಲಿಯೂ ಕೂಡ ಸಣ್ಣ ಒಂದು ಪೀಸ್ ಆಫ್ ಪೇಪರ್ ಆಗ್ಲಿ, ಇನ್ನೊಂದಾಗ್ಲಿ ಲಿಟ್ಟರ್ ಇಲ್ಲದ ಹಾಗೆ ನಿರ್ವಹಣೆ ಮಾಡ್ತಕ್ಕಂತ ಒಂದು ಕಾರ್ಯವನ್ನ ಬಹಳ ಪರಿಣಾಮಕಾರಿಯಾಗಿ ಇಡೀ ಪ್ರದರ್ಶನದುದ್ದಕ್ಕೂ ಕೂಡ ಹನ್ನೆರಡು ದಿವಸಗಳ ಕಾಲ ಕೈಗೊಳ್ಳುವ ಮೂಲಕ lalbagh ಅನ್ನ ಪರಿಸರ ಮುಕ್ತವಾಗಿ, ಆ ಪರಿಸರ ಆ, ಪರಿಸರ ಪರಿ- ಪರಿಸರ ಯುಕ್ತವಾಗಿ ಮತ್ತೆ ಪರಿಸರ ಸ್ನೇಹಿಯಾಗಿ ಆಗಿಸುವ ಮು- ಮುಖೇನ ಇಲ್ಲಿನ lalbaghನ ಒಟ್ಟಾರೆ ಪರಿಸರಕ್ಕೆ ಕಿಂಚಿತ್ತೂ ಧಕ್ಕೆಯಾಗದ ರೀತಿ ಒಂದು ಕ್ರಮವನ್ನ ಕೈಗೊಳ್ತಾ ಕೈಗೊಳ್ತಾ ಇದ್ದೇವೆ. ಸೊ ಈ ಒಂದು ಅಭಿಯಾನಕ್ಕೆ ಸರ್ವರು ಕೂಡ ಕೈ ಜೋಡಿಸ್ಬೇಕು. ನಮ್ಮಲ್ಲಿರ್ತಕ್ಕಂಥ ಮಳಿಗೆದಾರರು ಪ್ಲಾಸ್ಟಿಕ್ ಬಳಕೆಯನ್ನ ಮಾಡಬಾರ್ದು. ಮತ್ತೆ ಇಲ್ಲಿರ್ತಕ್ಕಂಥ ಆ, ಏನು ನರ್ಸರಿದಾರರು ಯಾವುದೇ ಪ್ಲಾಸ್ಟಿಕ್ ಅನ್ನ ಬಳಕೆ ಮಾಡಬಾರ್ದು. ಆಮೇಲೆ ಇಲ್ಲಿಗೆ ಬರ್ತಕ್ಕಂಥ ಸಹಸ್ರಾರು ಸಂಖ್ಯೆಯ ಏನು ಸಾರ್ವಜನಿಕರು, ವೀಕ್ಷಕರು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅನ್ನ ತರಬಾರ್ದು, ಎಲ್ಲೆಂದರಲ್ಲಿ ಕಸವನ್ನ ಬಿಸಾಕ್ಬಾರ್ದು. ಅಲ್ಲಿ ನಾವು ನಿಗದಿತ ಸ್ಥಳಗಳಲ್ಲಿ ಸಾಕಷ್ಟು ಡಸ್ಟ್ಬಿನ್ಸ್ ಅನ್ನ ಹಾಕಿದ್ದೇವೆ. ಸೊ ಈ ಒಂದು ಕೈಂಕರ್ಯಕ್ಕೆ ಹಸಿರು ದಳ, ಬ್ಯೂಟಿಫುಲ್ ಬ್ಯಾಂಗ್ಳೂರ್ ಮತ್ತೆ ನಮ್ಮೆಲ್ಲ ನುರಿತ ಸಿಬ್ಬಂದಿಗಳು ಕೈಜೋಡಿಸುವ ಮೂಲಕ ಈ ಒಂದು ಫಲಪುಷ್ಪ ಪ್ರದರ್ಶನ ಅತ್ಯಂತ ಪರಿಸರ ಸ್ನೇಹಿಯನ್ನಾಗಿಸುವುದರ ಮುಖೇನ lalbaghನ ಸಂರಕ್ಷಣೆಗೆ ಕಂಕಣಬದ್ಧರಾಗಿದ್ದಾರೆ. ಎಲ್ರಿಗೂ ಕೂಡ ಈ ಒಂದು ಆ, ಏನು ಸ್ವಚ್ಛ lalbagh ಅಥವಾ ನೈರ್ಮಲ್ಯಯುತ lalbagh ಅಥವಾ ಪರಿಸರ ಆ, ಪ್ರಿಯ lalbagh ಅನ್ನ ಮಾಡ್ಲಿಕ್ಕೆ ಕೈ ಜೋಡಿಸಿದಂತ ಎಲ್ಲ ಕೈಗಳಿಗೂ ಕೂಡ ಆ, ನಾವು ನಮನವನ್ನ ಸಲ್ಲಿಸುವ ಮೂಲಕ ಈ ಒಂದು ಪ್ರದರ್ಶನಕ್ಕೆ ಸಹಕರಿಸಿದ ಸರ್ವರಿಗೂ ಕೂಡ ಮತ್ತೊಮ್ಮೆ ನಾನು ವಂದನೆಗಳನ್ನು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.